Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
modi ವಿದೇಶ ಪ್ರವಾಸದಲ್ಲಿದ್ದಾಗ, ಅದರಲ್ಲೂ ಕೂಡ ಚೀನಾದ ಪ್ರವಾಸದಲ್ಲಿದ್ದಾಗ ಅವರ ಹತ್ಯೆಗೆ ಸ್ಕೆಚ್ ನಡೆದಿತ್ತ? ಚೀನಾದಲ್ಲಿ ಹತ್ಯೆ ಮಾಡಲಿಕ್ಕೆ ಪ್ಲಾನ್ ಅನ್ನು ರೂಪಿಸಿಕೊಳ್ಳಲಾಗಿತ್ತ? ಹೌದು ಅಂತ ಹೇಳ್ತಾ ಇವೆ ಮೂಲಗಳು. ಢಾಕಾದಲ್ಲಿ ಯು ಎಸ್ ಅಧಿಕಾರಿ ಈ ಕೊಲೆಯ ರಹಸ್ಯವನ್ನ, ಸ್ಫೋಟಕ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಕೊಲೆಯ ಸಂಚಿನ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಅಮೆರಿಕದ ಗುಪ್ತ ಗುಪ್ತಚರ ಸಂಸ್ಥೆ ಸಿ I A ವಿರುದ್ಧ ಗಂಭೀರ ಆರೋಪವನ್ನು ಮಾಡಲಾಗಿದೆ. ಶಾಂಘೈ ಸಹಕಾರ ಸಂಘದ ಸಭೆಯಲ್ಲಿ ಮೋದಿ ಭಾಗಿಯಾಗಿದ್ದರು. ಈ ವೇಳೆ ಮೋದಿ ಹತ್ಯೆಗೆ ಸ್ಕೆಚ್ ರೂಪಿಸಲಾಗಿತ್ತು, ಹತ್ಯೆಗೆ ಸಂಚು ರೂಪಿಸಲಾಗಿತ್ತು. ಹೇಗಿತ್ತು ಸಂಚು ಅಂತ ಹೇಳಿದ್ರೆ, ಮೋದಿಯನ್ನ ಕಾರಿನಲ್ಲಿ ಕರೆದೊಯ್ದು ಅಧ್ಯಕ್ಷ ಪುಟಿನ್ ಉಳಿಸಿದ್ದಾರೆ, ಆ ಸಂಚನ್ನ ತಡೆದಿದ್ದಾರೆ. ಪುಟಿನ್ ಒಂದು ವೇಳೆ ಮೋದಿಯನ್ನ ಕಾರಿನಲ್ಲಿ ಕರೆದುಕೊಂಡು ಹೋಗಲಿಲ್ಲ ಅಂತ ಹೇಳಿದ್ರೆ, ಕಾರಿನಲ್ಲಿ ಕರೆದೊಯ್ದಿಲ್ಲ ಅಂತ ಹೇಳಿದ್ರೆ ಮೋದಿಯ ಹತ್ಯೆಗೆ ಖಂಡಿತವಾಗಿಯೂ ಕೂಡ ಬಹಳ ದೊಡ್ಡ ಪ್ರಯತ್ನ ನಡೀತಾ ಇತ್ತು. ಅದೆಂಥ ಅನಾಹುತ ನಡೀತಾ ಇತ್ತೋ ಗೊತ್ತಿಲ್ಲ. ಆದರೆ ಪುಟಿನ್ ಈ ಕಾರಿನಲ್ಲಿ ಕುಳಿತುಕೊಂಡು ಕರೆದುಕೊಂಡು ಹೋದ್ರಲ್ಲ, ಆಗ ಮೋದಿಯ ಹತ್ಯೆಯ ಸಂಚನ್ನ ವಿಫಲಗೊಳಿಸಲಾಗಿದೆ. ಆ ಪುಟಿನ್ಗೆ ಮಾಹಿತಿ ಇತ್ತಾ ಅಂತ ಹೇಳಿದ್ರೆ ಅದರ ಬಗ್ಗೆಯೂ ಕೂಡ ಚರ್ಚೆ ಆಗಬೇಕಾಗಿದೆ, ಚೆಕ್ ಮಾಡಿಕೊಳ್ಳಬೇಕಾಗಿದೆ. ಇನ್ನು ಈ ಬಗ್ಗೆ ಆರ್ ಎಸ್ ಎಸ್ನ ಮುಖವಾಣಿ ಆರ್ಗನೈಸರ್ ಪತ್ರಿಕೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಮೆರಿಕ ಗುಪ್ತಚರ ಸಂಸ್ಥೆ ಸಿ I A ವಿರುದ್ಧ ಗಂಭೀರ ಆರೋಪವನ್ನು ಮಾಡಲಾಗಿದೆ. ಭಾರತ ಮತ್ತು ಅಮೆರಿಕದ ಸಂಬಂಧದಲ್ಲಿ ಬಿರುಕು ಕಾಣಿಸಿಕೊಂಡಿತ್ತು. ಈ ಹಿನ್ನೆಲೆ ಮೋದಿಯ ಹತ್ಯೆಗೆ ಸಂಚು ರೂಪಿಸಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಹಾಗ ಹಾಗಾದ್ರೆ ನಿಜಕ್ಕೂ ಕೂಡ ಮೋದಿ ಹತ್ಯೆಗೆ ಸಂಚು ರೂಪಿಸಲಿಕ್ಕೆ ಏನೆಲ್ಲ ಕಾರಣಗಳಿದ್ದಾವೆ ಅದನ್ನು ಕೂಡ ನೋಡ್ತಾ ಹೋಗೋಣ. ಚೀನಾದ ನೆಲದಲ್ಲಿ ಮೋದಿ ಹತ್ಯೆ ಮಾಡಿ ಭಾರತದಲ್ಲಿ ಅರಾಜಕತೆಯನ್ನು ಸೃಷ್ಟಿಸುವಂಥ ನಿರ್ಧಾರ ಆಗಿತ್ತು. ಅರಾಜಕತೆ ಸೃಷ್ಟಿಯಾಗಬೇಕು ಅನ್ನೋದು ಅವರ ಆಲೋಚನೆ ಆಗಿತ್ತು, ಕೆಟ್ಟ ಆಲೋಚನೆ. ಶಾಶ್ವತವಾಗಿ ಚೀನಾ ಮತ್ತು ಭಾರತದ ದೂರ ದೂರ ಆಗಬೇಕು. ಚೀನಾ ದೇಶದಲ್ಲಿ ಭಾರತದ ಪ್ರಧಾನಿ ಹತ್ಯೆಯಾದರೆ ಚೀನಾ ಮತ್ತು ಭಾರತದ ನಡುವಿನ ಸಂಬಂಧ ಹಳಸಿ ಹೋಗುತ್ತೆ, ಅದು ಶಾಶ್ವತ ವೈರತ್ವಕ್ಕೆ ಕಾರಣವಾಗುತ್ತೆ ಅನ್ನೋದು ಅಮೆರಿಕದ ಉದ್ದೇಶ ಆಗಿತ್ತು. ಅರಾಜಕತೆ ಉಂಟಾದರೆ ತನ್ನ ಮಾತು ಕೇಳುವಂಥ ಸರ್ಕಾರವನ್ನು ರಚಿಸಲಿಕ್ಕೆ ಉದ್ದೇಶವನ್ನು ಹೊಂದಲಾಗಿತ್ತು.
ಮೋದಿ ಹತ್ಯೆ ಮಾಡಲಿಕ್ಕೆ ಬಂದಿದ್ದಂಥ ಏಜೆಂಟ್ ಕೂಡ ನಿಗೂಢವಾಗಿ ಸಾವನ್ನಪ್ಪಿದ್ದಾನೆ. ಬಾಂಗ್ಲಾದೇಶದ ಹೋಟೆಲ್ನಲ್ಲಿ ಸಾವಿಗೀಡಾಗಿದ್ದ U S agent C I A ಲೆಕ್ಕಾಚಾರವನ್ನು ಸಂಪೂರ್ಣವಾಗಿ ತಲೆ ಕೆಳಗೆ ಮಾಡಿದೆ ಭಾರತದ ರಾ. ಇದಕ್ಕೆ ಪೂರಕ ಎಂಬಂತೆ ಚೀನಾದಲ್ಲಿ ನಡೆದ ಕೆಲವು ಘಟನೆಗಳು ಕೂಡ ಹೋಲಿಕೆಗೆ ಸಿಗುತ್ತೆ, ಹೊಂದಾಣಿಕೆ ಆಗ್ತಾ ಇದೆ, ಮ್ಯಾಚ್ ಆಗ್ತಾ ಇದೆ. ಘಟನೆಗಳು ಹೇಗೆ ಹೊಂದಾಣಿಕೆ ಆಗ್ತಾ ಇದೆ? ಮೋದಿ ಇದ್ದಂಥ ಹೋಟೆಲ್ಗೆ ದಿಢೀರ್ ಭೇಟಿ ಕೊಟ್ಟಿದ್ರು ರಷ್ಯಾ ಅಧ್ಯಕ್ಷ ಪುಟಿನ್. ಯಾರಿಗೂ ಯಾವತ್ತೂ ಕೂಡ ಕಾಯದಂಥ ಪುಟಿನ್, ಯಾರಿಗೂ ವೆಯ್ಟ್ ಮಾಡಲ್ಲ ಪುಟಿನ್. ರಷ್ಯಾ ಅಧ್ಯಕ್ಷ ಪುಟಿನ್ ಯಾರಿಗೂ ವೆಯ್ಟ್ ಮಾಡಲ್ಲ. ಬಟ್ ಅವತ್ತು ಮೋದಿಗಾಗಿ ಕಾದು ಕುಳಿತಿದ್ರು. ಬಳಿಕ ತಮ್ಮ ಕಾರಿನಲ್ಲಿಯೇ ಶೃಂಗಸಭೆಗೆ, ಅಲ್ಲಿ ನಡೆದಂಥ ಶೃಂಗಸಭೆಗೆ ಕರೆದುಕೊಂಡು ಹೋಗಿದ್ರು. ಒಂದೇ ಕಾರಲ್ಲಿ ಇಬ್ಬರು ಪ್ರಯಾಣ ಮಾಡಿದ್ರು ಅವತ್ತು. ಇವೆಲ್ಲವೂ ಕೂಡ ಹತ್ಯೆಯ ಸಂಚನ್ನ ವಿಫಲಗೊಳಿಸಿತ್ತು, ಪ್ರತಿತಂತ್ರದ ಭಾಗ ಅಂತ ಹೇಳಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇನ್ನು ಘಟನೆಯ ಬಳಿಕ ಭಾರತಕ್ಕೆ ವಾಪಸ್ಸಾಗಿ ಮಾತನಾಡಿದಾಗ ಮೋದಿಯ ಮಾತುಗಳಲ್ಲೂ ಕೂಡ ಅದು ಒಗಟಿನ ರೂಪದಲ್ಲಿ ಕಾಣಿಸ್ತಾ ಇತ್ತು. ನೇರವಾಗಿ ಅದನ್ನು ಹೇಳಿಕೊಳ್ಳದಿದ್ರೂ ಕೂಡ ಒಗಟಾಗಿ ಮಾತನಾಡಿದ್ರು ಮೋದಿ. ನಾನು ಚೀನಾಗೆ ಹೋಗಿದ್ದರಿಂದ ನೀವು ಚಪ್ಪಾಳೆ ತಟ್ತಿದ್ದೀರಿ, ನಾನು ಹಿಂತಿರುಗಿದಿಂದ, ನಾನು ವಾಪಸ್ ಬಂದಲ್ಲ, ನಾನು ವಾಪಸ್ ಆಗಿದ್ದರಿಂದಲೂ ಕೂಡ ಚಪ್ಪಾಳೆ ತಟ್ತಾ ಇದ್ದೀರಿ ಅಂತ ಹೇಳಿ ಗೂಢಾರ್ಥದಲ್ಲಿ ಮಾತನಾಡಿದ್ರು. ಮತ್ತೊಂದು ತಾಸ್ಕೆಂಟ್ ಘಟನೆಯ ಮಾಡುವಂಥ ಉದ್ದೇಶ ಸಿ ಐ ಎನದ್ದಾಗಿತ್ತು. ತಾಸ್ಕೆಂಟ್ನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮೃತಪಟ್ಟಿದ್ದು ನಮಗೆಲ್ರಿಗೂ ಕೂಡ ಗೊತ್ತಿದೆ. ಭಾರತದ ಎರಡನೆಯ ಪ್ರಧಾನಿ ಜವಾಹರ್ಲಾಲ್ ನೆಹರು ನಂತರದಲ್ಲಿ ಅಧಿಕಾರವನ್ನು ವಹಿಸಿಕೊಂಡಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ತಾಸ್ಕೆಂಟ್ನಲ್ಲಿ ಮರಣವನ್ನು ಹೊಂದಿದ್ದು ಯಾಕೆ, ಏನು ಎತ್ತ ಇವತ್ತಿಗೂ ಕೂಡ ಅದು ನಿಗೂಢವಾಗಿ ಉಳಿದುಕೊಂಡಿದೆ. ಅದೇ ರೀತಿಯ ಪ್ಲಾನನ್ನು ಇಲ್ಲಿ ಅಮೆರಿಕ ರೂಪಿಸಿತ್ತು ಅನ್ನೋದು ಬಹಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗ್ತಾ ಇದೆ.
कल रात ही मैं जापान और चीन की यात्रा करके वापस लौटा हूं। आप गया था इसकी ताली बजा रहे हो कि आया हूं इसकी ताली बजा रहे हो? कल रात ही मैं जापान और चीन की यात्रा करके वापस लौटा हूं। आप गया था इसकी ताली बजा।